ಹಲೋ ಸ್ವೀಟ್ ಹಾರ್ಟ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತು ಆ್ಯಕ್ಚುಲಿ ನಾನ್ ವೆಜ್ ಊಟಕ್ಕಂತ ಹೋಗ್ತಾ ಇದೀವಿ.
ಬಾಡೂಟ ತಿನ್ನಕ್ ಹೊರಟಿದ್ದಾರೆ. ಇಲ್ಲೆಲ್ಲ ಬಾಡೂಟ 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 ತಿನ್ನಕ್ ಹೋಗ್ಯಾರೆ.
ಯಾರ್ಯಾರು ಹೋಗ್ತಾ ಇದ್ದಾರೆ ನೋಡಿ ಇಲ್ಲಿ. ಅದ್ರಲ್ಲಿ ಇವರಂತೂ 2 ಕೆಜಿಯಿಂದ 3 ಕೆಜಿ ಅಂತೂ ಡೆಫಿನೆಟ್ಲಿ ಹೌದು.
ಇಲ್ಲ, ಬೆಳಗ್ಗೆಯಿಂದ ಡಯಟ್ ಮಾಡ್ತಾರೆ ಬಾಡೂಟ ತಿನ್ನಕ್ಕೆ.
ಓ ರಿಯಲಿ ರಿಯಲಿ ಚಟಿ ಬಾ.
ಅಲ್ಲ, ಡಯಟ್ ಅಂತಾರೆ, ಬಾಡೂಟಕ್ಕೆ ಹೆಂಗ್ ಹೋಗ್ತಾರೆ ಕೇಳಿ.
ಇವತ್ತೊಂದಿನ diet break, diet break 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 break.
strict diet ಅಂತಾರೆ. Strict ಆಗಿ ಡಯಟ್ ಮಾಡ್ತಾ ಇದೀವಿ ಅಂತಾರೆ, ಬಾಡೂಟ ಮಾತ್ರ ತಿನ್ನಕ್. ನಡೀರಿ, ಬನ್ನಿ ಶಮಿ ಕಡೆಗೆ ನಾವು ಹೋಗೋಣ.
ನಮ್ಮ ದೊಡ್ಡಮ್ಮನ ಮನೇಲಿ ಹಬ್ಬ ಇರೋದ್ರಿಂದ So ಹಬ್ಬಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಿನ್ನೆ ಮೊನ್ನೆ ಹೋಗೋಕ್ಕಾಗಿಲ್ಲ, ಇವತ್ತು ಹೋಗೋಣ ಅಂತ ರೆಡಿಯಾಗಿದ್ದೀವಿ.
Where's my phone?
ಸೊ ಇವತ್ತು ಹೋಗಿ ಚೆನ್ನಾಗಿ ಊಟ ಬಾರಿಸ್ಕೊಂಡು ಬರೋಣ, ನಾನ್ ವೆಜ್ ಊಟನ. ಬನ್ನಿ ನೋಡೋಣ ಏನೆಲ್ಲ ಮಾಡ್ತೀವಿ ಎಲ್ಲ ಫ್ಯಾಮಿಲಿ ಜೊತೆ ಕುತ್ಕೊಂಡು ಅಂತ ನೋಡುವ.
ನನ್ನ ಫೋನಿಗೆ ಕಾಲ್ ಮಾಡಿ.
ಇಲ್ಲಿ ಚಾರ್ಜ್ ಹಾಕಿದ್ದೀನಿ ನೋಡು. ಖರ್ಚಿಫು ಮ್ಯಾಚಿಂಗು. ಎಲ್ಲಿಗೆ ಹೋಗೋಣ ನಾವು ಇವಾಗ?
ನಿಮಿತ್ತು ಕರ್ಚೀಫಲ್ಲಿ ಏನ್ ಮಾಡ್ತೀವ?
ಎಲ್ಲಿಗೆ ಹೋಗೋಣ? ಬುರ್ರ ಹೋಗೋಣ.
ನಿಮಿತ್ತು ಕರ್ಚೀಫಲ್ಲಿ ಏನ್ ಮಾಡ್ತೀವ?
ಖರ್ಚಿಫಲ್ಲಿ ಏನು ಮಾಡ್ತೀವ? ತೋರಿಸು, ಏನು ಮಾಡ್ತೀಯಾ? ಬಿಸಾಕ್ತೀಯಾ?
ಮುಖ ಮುಖ ಹಿಂಗೆ ಅನ್ನು.
ಏಯ್, ನೀನು ಅವನು
ಮೂರು ಜನ ಕರೆಕ್ಟಾಗಿ ಲೈನಾಗಿ ನಿಂತ್ಬಿಟ್ಟಿದ್ದೀವಿ. ಇರು ಫೋಟೋ
ನಮ್ಮ ಮಂಕೆದನಾ?
ಕುತ್ಕೋತಿದ್ದೀಯ ಬಂಗಡಿ? ಫೋಟೋ ತೆಗಿಲಿ ಅಂತ, ಫೋಟೋ ತೆಗಿಲಿ, ಫೋಟೋ ತೆಗಿಲಿ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ನಾಚಿಕೆ ನೋಡಿ, ನಾಚಿಕೆ ನಾಚಿಕೆ ನೋಡಿ, ನಾಚಿಕೆ.
ಬನ್ನಿ ಫ್ರೆಂಡ್ಸ್, ಹೋಗೋಣ, ಏನಾಗುತ್ತೆ ಅಂತ ನೋಡೋಣ ಫ್ಯಾಮಿಲಿ ಒಟ್ಟಿಗೆ.
ಅಕ್ಕೆ ನೀಟ್ ತಗೊಂಡಿರ್ಬೇಕಾ?
ಇವತ್ತು ಗೆಟ್ ಟುಗೆದರ್ ಪಾರ್ಟಿ ತಗೊಂಡಿರತ್ಲೆ.
ಅಲ್ಲಿ.
ಹೊರಟ್ವಿ ಮನೆಯಿಂದ, ಹೊರಟು ಗಾಡಿ ಓಡಿಸ್ಕೊಂಡು.
ಮಾಡ್ದ ಅವಾಗಲೇ ಮಾಡಿಸ್ತೀನಿ ಬಿಡು.
ಇವಾಗ ಯಾವಾಗ?
ನಾವಿಬ್ರು ಈಚೆ ಬಂದಿದ್ವಲ್ಲ ಅವಾಗ ಜಸ್ಟ್.
ಬೇಡ, ಇವಾಗ ಒಂದ್ಸತಿ ಮಾಡಿಸ್ಬೇಕು. ಮಂಕೆ ಬಿಡ್ತಾನೆ ನಾನು. ಹಂಗೆ ಕತ್ಕೊಂಡು ಮಂಗ್ಸ್ಬಿಡ್ತಾನೆ.
ಸ್ವಲ್ಪ ಹೊತ್ತು ಮಲ್ಕೊಳ್ಳಿ.
ಅಲ್ಲ, ಹಂಗೆ ಕತ್ಕೊಂಡು ಮಂಗ್ಸೋದಿಲ್ಲ.
ಇನ್ನು ಹೊರಟು ರೆಡಿ ಆದಮೇಲೆ ಇನ್ನೊಂದು ಶಾರ್ಟ್ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅದು ಹೇಗೆ ಬರುತ್ತೆ ಅಂತ ನೀವು ಶಾರ್ಟ್ಸ್ಗೆ ಹೋಗಿ ವಿಸಿಟ್ ಆಗಿ ಯಾವ ಸಾಂಗು ಏನು ಅಂತ ನೀವೇ ನೋಡಿ. ಸೊ ಖುಷಿ ಆಗ್ತಾ ಇರುತ್ತೆ ಡ್ಯಾನ್ಸ್ ಮಾಡೋದ್ರಲ್ಲೆಲ್ಲ.
ಪರಿಮಳವಾಗಿ.
ಅಲ್ಲೇ ಇದೆ ಹಂಗೆ ಸೋದೆನಲ್ಲ ಒಂದು.
ಯಾವುದು?
ನೀನು ಹಾಕ್ಲಿಲ್ಲ.
ನಾವು ಹೆಲ್ಮೆಟ್ ಯಾಕೆ ಹಾಕಿಲ್ಲ ಅಂತ ಮತ್ತೆ ಕ್ವಶನ್ ಕೇಳಬೇಡಿ. ನಾವು ಹೋಗ್ತಾ ಇರೋದು ತುಂಬ ಹತ್ರನೇ ಇತ್ತು, ಆದ್ದರಿಂದ ಇನ್ನೇನು ಹೋಗ್ಬಿಡ್ತೀವಲ್ಲ ಅಂತ ಅಂದ್ಬಿಟ್ಟು ಹೆಲ್ಮೆಟ್ ಹಾಕಲಿಲ್ಲ.
ಯಾ
ಸ್ವಲ್ಪ ದೂರನೇ ಅಷ್ಟೇ, ಅದೇನು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು.
ಅವ ಒಂದ್ಸರಿ ಯಾವ ದೊಡ್ಡ ಗಾಡಿ ಹೆಂಗ್ ಮಾಡಿದ್ದು ಪುಷ. ಆಫ್ ಏನ್ ಮಾಡ್ಬೇಡ, ಇದೇ ಆಫ್ ಆಗುತ್ತೆ ಪುಷ, ಆಟೋ ಆಫ್ ಆಗುತ್ತೆ.
ತುಂಬ ಹೆವಿ ನಮ್ಮ ರೋಡಲ್ಲಿ ತುಂಬ ಟ್ರಾಫಿಕ್ ಇರಲ್ಲ, ಅದರಿಂದ ಇವತ್ತು ಒಂದಿನ ಹೆಲ್ಮೆಟ್ ಹಾಕಿಲ್ಲ.
ಆಯ್ತಾಯ್ತಾ?
ಅದ್ರ ಬಗ್ಗೆ ಕ್ವೆಶ್ಚನ್ ಮಾಡೋಕ್ಕೆ ಹೋಗಬೇಡಿ. ಎನಿ ಟೈಮ್ ನಾವು ಏನಾದರೂ ಸಿಟಿಗೆ ಹೋಗಬೇಕು, ತುಂಬ ಟ್ರಾಫಿಕ್ ಇತ್ತು ಅಂತ ಅನ್ನಂಗಾದರೆ ಹೆಲ್ಮೆಟ್ ಹಾಕ್ಕೊಳ್ತೀವಿ. ಇಲ್ಲಿ ನಾವು ಹೋಗೋ ಪ್ಲೇಸಲ್ಲಿ ಅಷ್ಟೊಂದು ಟ್ರಾಫಿಕ್ ಇರಲ್ಲ, ಅದರಿಂದ ಹೆಲ್ಮೆಟ್ ಹಾಕಿರಲಿಲ್ಲ ಅಷ್ಟೇ. ಇನ್ನು ಎವ್ರಿ ಟೈಮ್ ಹೆಲ್ಮೆಟ್ ಅಂತೂ ಹಾಕೇ ಹಾಕಿರ್ತೀವಿ. ನೀವು ಕೂಡ ಹೆಲ್ಮೆಟ್ ಹಾಕಿ.
ಸೊ ದೊಡ್ಡಮ್ಮ ಮನೆ ಹತ್ರ ಬಂದ್ವಿ. ಇದೇ ನಮ್ಮ ದೊಡ್ಡಮ್ಮನ ಮನೆ. ಒಳಗಡೆ ಹೋಗುವ.
ಇದು ಥರ್ಡ್ ಟೈಮ್ ವ್ಲಾಗ್ ಮಾಡ್ತೀವಿ.
ಹಾಂ,
ಇದು ಮೂರನೇ ಸತಿ ಅನ್ಸುತ್ತೆ ತಾನೆ?
Third time.
ಬಂತಂತ.
ದಾಸಕಪ್ಪಂತ ಹೋತಂತಲ್ಲ.
ಏನಪ್ಪ, ಅಲ್ಲಿ ಬಂದ್ಲಿಲ್ಲ.
ಶಾಂತೋಡ ಬಂದೇ ಬಂದೈತೆ.
ನೋಡು, ವಿಡಿಯೋ ಮಾಡ್ತಾಳೆ ನೋಡು ನೋಡು.
ಹೊಸ ಥರ ಇರಲಿ ಅಂತ. ಪ್ಯಾಂಟ್ ಮರ್ತು ಬಂದ್ಬಿಟ್ಟೆ. ನಿರ್ಮಿತ್ ಮಲಗಿದ್ದಾನೆ ಕಣ. ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಬಂದು ಕೂತಿದ್ದೀವಿ. ನಮ್ಮ ಅಕ್ಕ ಇಲ್ಲ ಇದ್ದಾರೆ, ದೊಡ್ಡಮ್ಮ ಇಲ್ಲ ಇದ್ದಾರೆ. ಅಲ್ಲೊಂದು ಅಕ್ಕ, ಅಲ್ಲೊಂದು ಅಕ್ಕ, ಅಲ್ಲಿ ಮಗಳು, ಇಲ್ಲಿ ದೊಡ್ಡಮ್ಮದಿರು.
ಹೋಗಿ ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಕೂತ್ಕೊಂಡು ಹರಟೆ ಹೊಡೆದ ತಕ್ಷಣವೇ ಮತ್ತೆ ಊಟ ಮಾಡೋ ಟೈಮ್ ಆಯಿತು. ಊಟಕ್ಕೆ ಬಂದ್ವಿ, ಎಲ್ಲ ಕೂತ್ಕೊಂಡು ಊಟ ಮಾಡೋಣ ಅಂತ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡಿದ್ದೀವಿ. ಅಕ್ಕ, ನಾನು, ತಂಗಿ, ದೊಡ್ಡಮ್ಮದಿರು ಎಲ್ಲ ಕೂತ್ಕೊಂಡಿದ್ದೀವಿ. ಹಾಗೆ ಅಮ್ಮನೂ ಬಂದರು, ಜೊತೆಗೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ವಿ. ನಾನು ಸ್ವಲ್ಪ ಅರ್ಧ ಊಟ ಆಗಿಬಿಡ್ತು, ಮರ್ತುಬಿಟ್ಟಿದ್ದೆ ನಾನು. ಆಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಊಟ ಮಧ್ಯದಲ್ಲಿ ಊಟ ಸ್ಟಾರ್ಟಿಂಗು ಎಲ್ಲೇ ಹೋದರೂ ಈ ಥರ ಮಾಡ್ತೀನಿ, ಸ್ಟಾರ್ಟಿಂಗ್ ವಿಡಿಯೋ ಮಾಡೋದೇ ಮರ್ತ್ಕೊಳ್ತೀನಿ. ಇನ್ನು ಊಟ ಆಗಿ ಎಲ್ಲ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮಾತಾಡ್ತಾಯಿದ್ದೀವಿ ಹೊರಗಡೆ. ಇದು ಫಸ್ಟಿಂದನೇ ನಮ್ಮ ದೊಡ್ಡಮ್ಮರ ಮನೆಗೆ ಹೋದರೆ ನಾವೆಲ್ಲ ಕೂತ್ಕೊಳ್ಳೋ ಅಂಥ ಸ್ಪೇಸ್ ಇದು. ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಕೂತ್ಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದೇ ನಾವು ಜಾಸ್ತಿ ಆಲ್ಮೋಸ್ಟ್ ಇದೇ ಜಾಗ ಅಂತಲೇ ಹೇಳ್ಬೋದು. ಇದು ಒನ್ ಆಫ್ the ಎಲ್ಲ ಫೇವ್ರೆಟ್ ಜಾಗ ಇದು.
ನಂಗೆ ಹಾಂ.
ಒಂಚೂರು ಕೊಡೆ. ಮಮ್ಮಿ ತರ್ಲಿ ಬಿಡು, ಎಷ್ಟು ಬರ್ತೈತೆ.
ಜಾಸ್ತಿ ಬೇಡ.
ಹೋಗ್ ಹೋಗ್, ಜಲ್ದಿ ಹೋಗ್, ಬೀಳುತ್ತೆ.
ಪುನು.
ಇಲ್ಲ, ಇಲ್ಲಿ ತಲೆ ಹೊಡಿತೈತೆ.
ಪುನು ಎಷ್ಟು ಚೆನ್ನಾಗಿ ಕರಿತಿದ್ದೆ ಪಾಪ ಅಲ್ಲ, ಬಾ ಬಾ ಇಲ್ಲಿ ಕುತ್ಕ ಕುತ್ಕ ಬಾ ಬಾ ಅಂತ. ನೀನು ನಾನು ಐಸ್ ಕ್ರೀಮ್ ತಿನ್ನಿಸ್ತೇನೆ ನೋಡೋಣ. ಹ್ಞೂ ಆನ ಪುನಮ್ಮ. ಹಾಂ. ಅಯ್ಯೋ,
ಟಿಶ್ಯೂ ಟಿಶ್ಯೂ.
ಚೋಟು ಬೇಬಿ ಏನು? ಟಿಶ್ಯೂ.
ಇಲ್ಲಿ ಅಮ್ಮ ಸುಮ್ಮನೆ.
ಅಮ್ಮ ಅಲ್ಲೇ ಪಾಪ ನೋಡೋದೆಲ್ಲ ಹೋಗ್ತದೆ.
ಮಾತ್ ಮಾತ್ ಮಾತ್, ಓಡು ಓಡು ಓಡು. ಬಿದ್ದಿರ ಬಿದ್ದಿರ ಪುನಃ ನೀರು. ಚಿನ್ನಿ ಬಿದ್ದರು. ಹ್ಮ್ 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 ಹ್ಮ್. ಬಿದ್ದಿರ ಬಿದ್ದಿರ, ನೀರು ನೀರು.
ನೀರು ನೀರು ನೀರು.
ಅಂತ.
ಇನ್ನು ಹೊರಗಡೆ ಕುತ್ಕೊಂಡು ಒಳಗಡೆ ಬಂದ್ವಿ. ತುಂಬ ಕಾಮಿಡಿ ಟಾಕ್ ನಡೀತಾ ಇತ್ತು. ಬಟ್ TV ಸೌಂಡಿಂದ ನಾವು ಮಾತಾಡಿರೋದು ಏನೂ ಕ್ಯಾಪ್ಚರ್ ಆಗಲಿಲ್ಲ. ಅದು ಮ್ಯೂಟ್ ಮಾಡಲೇಬೇಕಾದ ಅನಿವಾರ್ಯತೆ ಬಂತು. ಸೊ ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಒಳಗಡೆ ಕುತ್ಕೊಂಡು ಎಲ್ಲರೂ ಮಾತಾಡೋದು, ಕಾಮಿಡಿ ಮಾಡೋದು, ರೇಗ್ಸೋದು ಇದೇ ಆಗತ್ತೆ ಎಲ್ಲ ಕಡೆ ಸೇರಿದಾಗ.
ನೋಡಿ, ಹಿಂಗೆ ಅಂದ್ಬಿಟ್ಟು ಸೀರಿಯಸ್ ಆಗಿರುತ್ತೆ. ನಾನು ನಗ್ಬೇಕು ಬಿಡ್ಬೇಕಾ ಹೇಳು. ಅಕ್ಕ ತಮಾಷೆ ಮಾಡ್ಬಿಟ್ಟು.
ಮಾತಾಡ್ಬಿಟ್ಟು ಸುಮ್ಮನೆ ಆಯ್ತಾಳೆ. ನಾವೆಲ್ಲ ಬೇರೆಯವರೆಲ್ಲ ನಗ್ಬೇಕು, ಅವ್ರೇನು ಗೊತ್ತಿಲ್ಲ ನಂಗೆ.
ಪಾಪ. ಚಂದ್ರಿಕಕ್ಕ ನಂಗೆ ಸೀರಿಯಸ್ಸು, ಅಕ್ಕ ನಂಗೆ ಸೀರಿಯಸ್. ಫುಲ್ ಮಾತಾಡೋದು ಮಾತಾಡ್ಬಿಟ್ಟು ಸುಮ್ಮನೆ.
ನಾವೇ ಅಲ್ವೇನೋ ನನಗೆ.
ಬಿದ್ದು ಬಿದ್ದು.
ಓಹೋ, ಅಕ್ಕ ಅಕ್ಕ ನೋಡಿ ಅಕ್ಕ ನೋಡಿ.
ಹಾಯ್ ಹಾಯ್, ಬಾಯ್ ಅಲೆ ಬಾಯ್. ಅಲ್ಲ, ಅವಳ ಬಾಯ್ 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 ಮಾಡಲ್ಲ. ನಾನು ನಗಾಡ್ತಿದ್ದೀನಿ ಅಂತ ಸುಮ್ಮನೆ ನೋಡ್ತಾ ನಿಂತಾಳತ್ಲಾಗಿ. ಬಾನೆ.
ಇಲ್ಲ, ಸಾಕು, ಅನ್ನ ಕೊಡ್ತಾರೆ. ನಾವೇನ್ ಕುಡಿದಿಲ್ವಲ್ಲ. ಬಾಯ್.
ಏಯ್, ಹೋಗಿ ಫೋನ್ ಮಾಡು. ಅಮ್ಮ ಕರ್ಕೊಂಡು ಹೋಗ್ಬೇಡ.
ಅಕ್ಕ, ಅವ್ನು ಮಂಗಿದ್ರೆ ಆಗ್ನಿಲ್ಲ, ಕರ್ಕೋತೀನಿ, ಫೋನ್ ಮಾಡ್ತೀನಿ.
ನಿಲ್ಲಿಸ್ಕೊಂಡು ಮಾತಾಡ್ಸ್ಕೆ ಕರ್ಕೊ ಹೋಗು.
ಇನ್ನು ಊಟ ಮುಗಿಸಿ ಸ್ವಲ್ಪ ಹೊತ್ತು ಮಾತಾಡಿ, ಹಾಗೆ ಅಕ್ಕ ಮತ್ತು ತಂಗಿ, ಹಾಗೆ ತಂಗಿ ಪಾಪು, ಹಾಗೆ ಮಗಳು ಎಲ್ಲ ಹೊರಟ್ರು. ನಾವು ಕಳಿಸ್ತಾ ಬಾಯ್ ಬಾಯ್ ಟಾಟಾ ಅಂತ ಹೇಳ್ತಾ ಹೊರಗಡೆನೇ ನಿಂತ್ಕೊಂಡ್ವಿ. ಬರಬೇಕಾದ್ರೂ ಇರೋ ಖುಷಿ ಹೋಗ್ಬೇಕಾದ್ರೆ ಇರಲ್ಲ. ಸೊ ಎಲ್ಲರೂ ಕಳಿಸ್ಬೇಕಾದ್ರಾಗಲಿ ಹೋಗ್ಬೇಕಾದ್ರಾಗಲಿ ಇನ್ನೊಂದು ಸ್ವಲ್ಪ ಹೊತ್ತು ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವ ಅನ್ನೋ ಒಂದು ಮನೇಲಿ ಮನಸ್ಸಲ್ಲಿ ಓಡ್ತಾ ಇರುತ್ತೆ. ಆದರೂ ಜವಾಬ್ದಾರಿಗಳಿರುತ್ತಲ್ಲ, ಹಾಗಾಗಿ ಎಲ್ಲೇ ಹೋದರೂ ತಕ್ಷಣ ಬರಬೇಕಾಗುತ್ತೆ.
ಅವಳ ಲೈಫಲ್ಲಿ ಅವಳದೊಂದು ಇದು ಉಳ್ಕತ್ತಲ್ಲ ಅವಳ ಇದ್ರಲ್ಲಿ, ಈ ತರ ಸಾಧನೆ ಮಾಡಿದ್ದಾಳೆ ಅಂತ.
ನೆಟ್ಟೆ ಮಗ.
ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡವಳೆ ಇವಳು.
ಗೊತ್ತಾ ನಂಗೆ?
ಅಲ್ಲ, ಇವ್ರಿಗೆ ಹೇಳ್ತಿದೀನಿ. ಸಿಹಿ ಕಹಿ ಚಂದ್ರು ಎಲ್ಲ ಬಂದಿದ್ರು ಇವ್ರ ಮನೆಗೆ. ಯೂಟ್ಯೂಬ್ ಚಾನಲ್ ಎಲ್ಲ ಓಪನ್ ಮಾಡ್ಕೊಂಡು ಇವಾಗೆಲ್ಲ ಇದ್ ಮಾಡ್ಬಿಡ್ತಾವಳೆ.
ಚಂದ್ರಿಕಾ.
ಇನ್ನು ಬೆಳಗ್ಗೆ ಎಲ್ಲ ನಮ್ಮ ಅಡ್ಡ ಆಗಿತ್ತು ಇದು. ಇವಾಗ ರಾತ್ರಿ ಎಲ್ಲ ಅಣ್ಣ ತಮ್ಮಂದಿರು, ಭಾವ ಭಾವ ಮಕ್ಕಳ ಅಡ್ಡ ಆಗಿದೆ. ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವ್ರ ಮಾತುಗಳು ಕೇಳ್ತಾ ಇದ್ದರೆ ಸ್ವಲ್ಪ ಒಳಗಡೆ ಹೋಗಿರುತ್ತೆ ಜ್ಯೂಸ್ಗಳು. ಸೊ ಆಮೇಲೆ ಸ್ಟಾರ್ಟ್ ಮಾಡ್ತಾರೆ, ಹಿಂದಿಂದು ಮುಂದಿಂದು ಯಾರ್ಯಾರು ಏನೇನು ಮಾಡಿದ್ರು ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಕೇಳ್ತಾ ಇದ್ದರೆ ಒಂದೊಂದು ಒಂದೊಂದು ಕತೆಗಳಾಗಿ ಬರ್ತಾ ಇರುತ್ತೆ. ಅಂದರೆ ಅವ್ರ ಜೀವನದ ಹಾದಿಗಳನ್ನ ಪ್ರತಿಯೊಂದೂ ಹೇಳ್ತಾ ಇರ್ತಾರೆ. ನಮಗೆ ತಿಳ್ಕೊಂಡಿದ್ದ ಅನುಭವನೂ ಅನಿಸುತ್ತೆ, ಅವರೆಲ್ಲ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ಅನ್ನೋ ಒಂದು ರೀತಿಯೂ ಗೊತ್ತಾಗತ್ತೆ. ಎಲ್ಲರೂ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳೋದು. ಸೊ ಒಂದು ಕಡೆ ಅವ್ರು ಮಾತಾಡ್ತಿದ್ರೆ ಒಂದು ಕಡೆ ನಾವು ದೊಡ್ಡಮ್ಮಂದಿರೆಲ್ಲ ಕೂತ್ಕೊಂಡು ಮಾತಾಡ್ತಿದ್ವಿ. ಲೈಟ್ ಫೋಕಸಲ್ಲಿ ಸರಿ ಕಾಣಿಸ್ತಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಿತ್ತು. ನನಗೆ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ವ್ಲಾಗ್ ಮರ್ತುಬಿಟ್ಟೆ. ಇದು ಮುಂಭಾಗದಲ್ಲಿ ಫೋಟೋ ತೆಗಿತಾಯಿದ್ರು ನಮ್ಮ ಅಣ್ಣಯ್ಯ. ಸೊ ಇದೊಂದು ನೆನಪು, ಮೆಮೊರಿಬಲ್ ಆಗಿರಬೇಕು ಅಂತ ಅಂದ್ಬಿಟ್ಟು ಇದು ಒಂದು ಫೋಟೋ, ಒಂದು ಕ್ಲಿಪ್ಪಿಂಗ್ ತಕ್ಕೊಂಡ್ವಿ. ತುಂಬ ಚೆನ್ನಾಗಿ ಮೂಡ್ ಬಂತು ಇದು ಫೋಟೋ. ಸಖತ್ತು ಇಷ್ಟ ಕೂಡ ಆಯಿತು ಈ ಫೋಟೋ ನೋಡಿ. ಮತ್ತು ನಾನು ನೆಕ್ಸ್ಟ್ ಡೇ ಹೋಗಿದ್ದೆ. ಮಾರ್ನಿಂಗ್ ಹೋಗಿ ಈವ್ನಿಂಗ್ ತನಕ ಆಲ್ಮೋಸ್ಟ್ ನಮ್ಮ ಅಕ್ಕ ದೊಡ್ಡಮ್ಮದಿರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದಂಥದ್ದು ತುಂಬ ಚೆನ್ನಾಗಿತ್ತು. ಖುಷಿ ಇರುತ್ತೆ. ಒಂದು ಏನೇ ಬೇಜಾರಿದ್ರು, ಮನಸ್ಸಲ್ಲಿ ನೋವಿದ್ರೂ ಕೂಡ ದೊಡ್ಡಮ್ಮದಿರ ಜೊತೆ ಒಂದು ಇರೋದೇ ಒಂದು ಖುಷಿ ಆಗುತ್ತೆ. ಸೊ ಟೈಮ್ ಸ್ಪೆಂಡ್ ಮಾಡೋದಂತೂ ತುಂಬ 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 ಖುಷಿ ಆಗುತ್ತೆ. ನನಗಂತೂ ಫ್ಯಾಮಿಲಿ ಮಧ್ಯದಲ್ಲಿದ್ರಂತೂ ಅದಕ್ಕಿಂತ ದೊಡ್ಡದು ಯಾವುದು ಬೇಡ ಅಂತ ಅನಿಸುತ್ತೆ. ಇನ್ನು ಹಾಗೆ ಅಲ್ಲಿ ಮುಗಿಸ್ಕೊಂಡು ಬಂದಮೇಲೆ ನಾವು ಒಂದು ಹೆಣ್ಮಕ್ಳದ್ದು ಉಳಿತಾಯ ಸಂಘ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲಿ ಸಂಘ ಕೂಡ ಮಾಡ್ತೀವಿ. ಪ್ರತಿ ತಿಂಗಳು 25ನೇ ತಾರೀಕು ಮಾಡೋಂಥ ಸಂಘ, ಉಳಿತಾಯ ಸಂಘ ಅಂತ ಸ್ವಲ್ಪ ಸ್ವಲ್ಪ ನಾವು ಸೇವ್ ಮಾಡ್ಕೊಳ್ತಾ ಇರ್ತೀವಿ. ಎಲ್ಲರೂ ಸೇರಿದಾಗ ಎಲ್ಲರಿಗೂ ಒಬ್ಬರಿಗೆ ವಿಡಿಯೋ ಮಾಡ್ಕೊಳ್ಳೋದು ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಇರಲ್ಲ. ಸೊ ಹಾಗಾಗಿ ನಾವು ಮೂರು ಜನ ಇದ್ದಾಗಂತಹ ಟೈಮ್ನ ನೋಡಿ ಎಲ್ಲ ಹೋದ್ಮೇಲೆ ನಾನು ವಿಡಿಯೋ ಮಾಡಿದಂಥ ಇದು ನಮ್ಮ ಸಂಘ.
ಹಾಯ್ ಸ್ವೀಟಾರ್ಟ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, tata, bye bye and take care all.